ಫೈನಲಿ ಫ್ಯಾಂಟಸಿ ಲವರ್ ಸಲುವಾಗಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಇಂದು 30 ಆಗಸ್ಟಕ್ಕೆ ಕೋರ್ಟ್ ಅಲ್ಲಿ ಹಿಯರಿಂಗ್ ಇದೆ. ಕೆಲ ಸರ್ಕಾರ ಅಲ್ಲಿ ಪ್ರೆಸೆಂಟ್ ಇರುತ್ತದೆ. ಕರ್ನಾಟಕ ಸರ್ಕಾರ ಮತ್ತು ತಮಿಳುನಾಡು ಸರ್ಕಾರ ಅವರು ಈ ಬ್ಯಾನ್ಗೆ ಅಗೇನ್ಸ್ಟ್ ಇದ್ದರು. ಹೌದು, ಸೊ ಇವತ್ತು ನಮಗೆ ಗುಡ್ ನ್ಯೂಸ್ ಕೇಳುವುದಕ್ಕೆ ಸಿಗಬಹುದು ಅಂತ ಈಗ ಅಪ್ಡೇಟ್ಗಳು ಬರ್ತಾ ಇದೆ. ಸೊ ಈಗ ನೀವು Dream 11 ಮೇಲೆ ಪೇಡ್ Contest ಅನ್ನ ಆಡಬಹುದು ಮತ್ತು ಅಲ್ಲಿ ಅರ್ನಿಂಗ್ ಕೂಡ ಮಾಡಬಹುದು. ಸೊ ಈ ತರದ ಈಗ ಅಪ್ಡೇಟ್ಗಳು ಬರ್ತಾ ಇದೆ. ಸೊ ಇದೀಗ ಸರ್ಕಾರದಿಂದ ಬಿಲ್ ಕೂಡ ಪಾಸ್ ಆಗಿದೆ. ಇದನ್ನು ನಾವು ಗೇಮಿಂಗ್ ಬಿಲ್ ಅನ್ಬಹುದು ಅಥವಾ ಗ್ಯಾಂಬ್ಲಿಂಗ್ ಬಿಲ್ ಅನ್ಬಹುದು. ಹೌದು, ಈಗ ಪಾಸ್ ಕೂಡ ಆಗಿದೆ ಮತ್ತು ರಾಜ್ಯಸಭಾದಿಂದ ಅದು ಕನ್ಫರ್ಮ್ ಕೂಡ ಆಗಿದೆ. ಈಗ ಈ ಫ್ಯಾಂಟಸಿ ಆಪ್ಗಳು ಪರ್ಮನೆಂಟ್ಲಿ ban ಆಗಿದೆ ಅಂತ ಹೇಳುತ್ತೇವೆ. ಆದ್ರೆ ಇಂದು ಕೋರ್ಟ್ ಅಲ್ಲಿ ಹಿಯರಿಂಗ್ ಇದೆ, ಅಲ್ಲಿ ನಿಮಗೆ ಗುಡ್ ನ್ಯೂಸ್ ನೋಡೋದಕ್ಕೆ ಸಿಗಬಹುದು. ಸೊ ಅದರ ಸಲುವಾಗಿ ಈ ವಿಡಿಯೋವನ್ನ ಎಲ್ಲಿಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತದೆ ಈ ಗೇಮ್ಗಳು ರಿಟರ್ನ್ ಬರುತ್ತದೆ ಅಥವಾ ಇಲ್ಲ, ban ಪರ್ಮನೆಂಟ್ಲಿ ಇದೆ ಅಥವಾ ಇಲ್ಲ, ನೀವು ಮತ್ತೊಂದು ಬಾರಿ ಪೇಡ್ Contest ಅನ್ನ ಆಡಬಹುದು ಇಲ್ಲ, Dream 11 ನಲ್ಲಿ ಆಡಿ ಕೋಟ್ಯಾಧಿಪತಿ ಆಗಬಹುದು ಅಥವಾ ಇಲ್ಲ ಅಂತ. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಮತ್ತು ಚಾನೆಲ್ಗೆ ಹೊಸದಾಗಿದ್ರೆ ಚಾನೆಲ್ಗೆ SUBSCRIBE ಮಾಡಿಕೊಳ್ಳಿ. ಸೊ ಈಗ ಬಿಲ್ ಪಾಸ್ ಆಗಿತ್ತು, ಎಲ್ಲ ಫ್ಯಾಂಟಸಿ ಆ್ಯಪ್ಗಳಿಗೆ ಶಾಕ್ ಕೂಡ ಸಿಕ್ಕಿತ್ತು. ಯಾಕೆ ಈ ಆ್ಯಪ್ ಸಡನ್ಲಿ ban ಆಯಿತು, ಸರ್ಕಾರ ಇದ್ರ ಮೇಲೆ ban ಯಾಕೆ ಘೋಷಣೆ ಮಾಡಿದ್ದಾರೆ ಅಂತ. ಸೊ ಇದರ ಹಿಂದೆ ಸಾಕಷ್ಟು ಮನಿ ಲಾಂಡ್ರಿಂಗು, ಗ್ಯಾಂಬ್ಲಿಂಗು ಮತ್ತು ಸಾಕಷ್ಟು ತರದ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇತ್ತು. ಸಾಕಷ್ಟು ಜನರು ಅವರ ಪ್ರಾಣವನ್ನ ಕಳೀತಾ ಇದ್ದರು. ಇಲ್ಲಿ ಲೋನ್ ಅನ್ನ ಮಾಡಿ ಇಲ್ಲಿ ಅವರು ಸೋತಿ ಸೋತಿ ಅವರ ಮನೆಯನ್ನ ಹಾಳು ಮಾಡ್ತಾ ಇದ್ದರು. ಸೊ ಈ ನಿರ್ಧಾರಕ್ಕೆ ಬಂದು ಸರ್ಕಾರ ಇದರ ಮೇಲೆ ban ಘೋಷಣೆಯನ್ನ ಮಾಡಿತ್ತು. ಸೊ ಕೆಲ ಸರ್ಕಾರ ಇದರ ಅಗೇನ್ಸ್ಟ್ ಕೂಡ ಇದ್ದು, ಯಾಕೆ ಇದನ್ನು ban ಮಾಡ್ತಾ ಇದ್ದಾರೆ, ಇದು ಒಂದು ಸ್ಕಿಲ್ ಬೇಸ್ ಗೇಮು, ಇಲ್ಲಿ ನಾವು ಸ್ಕಿಲ್ ಅನ್ನ ನಮ್ಮ ತೋರಿಸಿ ನಾವು ಇಲ್ಲಿ ವಿನ್ ಮಾಡಬಹುದು. ಸೊ ಈ ತರದ ಇದು ಗೇಮ್ ಇತ್ತು, ಯಾಕೆ ಇದನ್ನು ban ಮಾಡ್ತಾ ಇದ್ದೀರಿ, ಇದರಲ್ಲಿ ನಾವು ನಮ್ಮ ಸ್ಕಿಲ್ ಅನ್ನ ಆಡ್ ಮಾಡಿ ಇಲ್ಲಿ ಮನಿಯನ್ನ ಅರ್ನ್ ಮಾಡ್ತೇವೆ ಅಂತ ಈ ತರದ ಕೆಲವು ಮಾತುಗಳು ಬರ್ತಾ ಇತ್ತು ಸರ್ಕಾರದ ಕಡೆಯಿಂದ. ಆದ್ರೆ ಈಗ ಸರ್ಕಾರ ಯಾರ್ದು ಕೇಳಿಲ್ಲ, ಅವರು ಇದನ್ನು ಪರ್ಮನೆಂಟ್ಲಿ ban ಘೋಷಣೆ ಮಾಡಿದ್ದಾರೆ ಅಂತ ಅವರು ಒಂದು ಬಿಲ್ ಕೂಡ ಪಾಸ್ ಮಾಡಿದ್ದರು. ಸೊ ಇವತ್ತು ಕೋರ್ಟ್ ಅಲ್ಲಿ ಏನು ಹಿಯರಿಂಗ್ ಆಗುತ್ತದೆ ಅಲ್ಲ, ಅಲ್ಲಿ ನಮಗೆ ಒಂದು ಸಂತಸದ ಸುದ್ದಿ ಸಿಗಬಹುದು ಅಂತ ಯೂಸರ್ಸ್ ಗಳು ಹೇಳ್ತಾ ಇದ್ದಾರೆ. ಸೊ ಇದು ಒಂದು ಸ್ಕಿಲ್ ಬೇಸ್ ಗೇಮ್ ಅಲ್ಲ. ಸೊ ಇಲ್ಲಿ ನಾವು ನಮ್ಮ ಟೀಮ್ ಅನ್ನ ಮಾಡಬೇಕು, ನಮಗೆ ಇವರು ಕ್ಯಾಪ್ಟನ್ ಬೇಕು, ಇವರು ವಿಕೆಟ್ ಕೀಪರ್ ಬೇಕು, ಇವರು ಬೌಲರ್ ಬೇಕು. ಸೊ ಈ ತರ ಇಲ್ಲಿ ಇತ್ತು. ಇದೊಂದು ಸ್ಕಿಲ್ ಬೇಸ್ ಗೇಮು. ಇಲ್ಲಿ ನೀವು ನಿಮ್ಮ ಅಮೌಂಟ್ ಅನ್ನು ಹಾಕ್ತಾ ಇದ್ದೀರಿ, ಇಲ್ಲಿ ವಿನ್ ಕೂಡ ಮಾಡ್ತಾ ಇದ್ದೀರಿ. ಈಗ ಇಲ್ಲಿ ಫ್ರೀ Contest ಗಳು ಇರ್ತಿದ್ದವು, 1 ರುಪೀಸ್ Contest ಇರ್ತಿತ್ತು ಮತ್ತು 49 ರುಪೀಸ್ Contest ಇರ್ತಿತ್ತು. ಸೊ ಈ ತರದ Contest ಇರ್ತಿತ್ತು. ಸೊ ಇಲ್ಲಿ ನೀವು ನಿಮ್ಮ ಸ್ಕಿಲ್ ಅನ್ನ ಹಚ್ಚಿ ನೀವು ಟೀಮ್ ಅನ್ನ ಮಾಡ್ತಿದ್ದೀರಲ್ಲ, ಸೊ ಅದರ ಬೇಸ್ ಮೇಲೆ ನಿಮಗೆ ಅಲ್ಲಿ ರಿವಾರ್ಡ್ಗಳು ಸಿಗ್ತಾ ಇತ್ತು. ಲೈಕ್ ನೀವು ಎಷ್ಟು ವಿನ್ ಮಾಡ್ತೀರಲ್ಲ ಅದು ನಿಮಗೆ ಸಿಗ್ತಾ ಇತ್ತು. ನೀವು ಈಗ 1 ರೂಪಾಯಿ ಹಚ್ಚಿದರೆ ಕೋಟಿ ರೂಪಾಯಿ ವಿನ್ ಮಾಡುವ ಚಾನ್ಸಸ್ ಇತ್ತು. ಸೊ ಈ ರೀತಿ ಇದು ಒಂದು ಸ್ಕಿಲ್ ಬೇಸ್ ಗೇಮ್. ಇದು ಒಂದು ಯಾವುದೇ ಗ್ಯಾಂಬ್ಲಿಂಗ್ ಆಪ್ ಇಲ್ಲ, ಯಾವುದೇ ಒಂದು ಫ್ರಾಡ್ ಆಪ್ ಇಲ್ಲ, ಇದು ಒಂದು ಜೆನ್ಯೂನ್ ಆಪ್ ಇದೆ. ಸೊ ಈ ತರದ ಮಾತು ಸರ್ಕಾರದಿಂದ ಈಗ ಬರ್ತಾ ಇದೆ. ಸೊ ಇದೇ ರೀತಿಯಲ್ಲಿ ನಡೀತಾ ಇತ್ತು. ಆದ್ರೆ ಈಗ ಸರ್ಕಾರ ಇದರ ಮೇಲೆ ban ಘೋಷಣೆ ಮಾಡಿದೆ. ಸೊ ಈಗ ಏನು ಮಾಡಕ್ಕೆ ಆಗಲ್ಲ. ಮೇ ಬಿ ಇಂದು ಕೋರ್ಟ್ ಅಲ್ಲಿ ನಮಗೆ ಏನಾದ್ರೂ ಗುಡ್ ನ್ಯೂಸ್ ಸಿಗಬಹುದು, ಈ ಆಪ್ ಅಲ್ಲಿ ಯಾವ್ದಾದ್ರು ಅಪ್ಡೇಟ್ ಬರಬಹುದು, ಅಲ್ಲಿ ನಾವು Contest ಅನ್ನ ಆಡಬಹುದು, ಮತ್ತೆ Contest ಗೇಮ್ ಆನ್ ಆಗಬಹುದು. ಸೊ ಈ ತರದ ಕೆಲವು ನಮಗೆ ಈಗ ಲೀಕ್ಸ್ ಗಳು ಬರ್ತಾ ಇದೆ. ಮೇ ಬಿ ಅದು ಆಗಬಹುದು. ನೀವು ಅಲ್ಲಿ ಮತ್ತೆ ನಿಮ್ಮ ಹಣವನ್ನು ಹಾಕಿ, ನಿಮ್ಮ ಸ್ಕಿಲ್ ಅನ್ನು ಹಚ್ಚಿ ಮತ್ತೆ ನೀವು Contest ಅನ್ನ ಆಡಬಹುದು ಮತ್ತು ಅಲ್ಲಿ ವಿನ್ ಮಾಡಬಹುದು. ಇವತ್ತು ಗೊತ್ತಾಗುತ್ತದೆ ಈ ಆಪ್ ಪರ್ಮನೆಂಟ್ಲಿ ban ಆಗುತ್ತದೆ ಅಥವಾ ಈ ಆಪ್ಗಳು ಕಮ್ ಬ್ಯಾಕ್ ಮಾಡುತ್ತದೆ ಅಂತ. ಕಮ್ ಬ್ಯಾಕ್ ಮಾಡಿದರೆ ಮತ್ತೆ ನೀವಲ್ಲಿ Contest ಆಡಬಹುದು, ಮತ್ತೆ ನೀವಲ್ಲಿ ರಿವಾರ್ಡ್ಸ್ ಅನ್ನ ವಿನ್ ಮಾಡಬಹುದು ಮತ್ತು ನೀವಲ್ಲಿ ಕೋಟ್ಯಾಧಿಪತಿ ಆಗಬಹುದು. ಸೊ ಫ್ರೆಂಡ್ಸ್, ಈಗ ಕೋರ್ಟಿಂದ ಯಾವುದಾದ್ರೂ ಒಂದು ಗುಡ್ ನ್ಯೂಸ್ ಸಿಕ್ಕಿದ್ದರೂ ಕೂಡ, ಈ ಆ್ಯಪ್ಗಳು ಕಮ್ ಬ್ಯಾಕ್ ಮಾಡಿದರೂ ಕೂಡ ನಮಗೆ ಇಲ್ಲಿ ಕೆಲ ರಿಸ್ಟ್ರಿಕ್ಷನ್ ನೋಡುವುದಕ್ಕೆ ಸಿಗಬಹುದು. ಯಾವ ರೀತಿ ಅಂದ್ರೆ, ಈಗ ಈ ಆ್ಯಪ್ ಅಲ್ಲಿ ರೀಸೆಂಟ್ ಅಪ್ಡೇಟ್ ಅಲ್ಲಿ ನಾವು ಪ್ಲೇಯರ್ಗೆ ಸ್ವಿಚ್ ಮಾಡುವ ಹಾಗಿತ್ತು. ಟೀಮ್ ಮಾಡಿದ ನಂತರ ಈಗ ಈ ಪ್ಲೇಯರ್ ಆಡಿಲ್ಲ ಅಂದ್ರೆ ಈ ಪ್ಲೇಯರ್ಗೆ ನಾವು ಚೇಂಜ್ ಮಾಡಿ ಮತ್ತೊಂದು ಪ್ಲೇಯರ್ಗೆ ರಿಪ್ಲೇಸ್ ಮಾಡಬಹುದಿತ್ತು. ಮತ್ತು ಇಲ್ಲಿ ಕೆಲವು ಈಸಿ ಈಸಿ ವೇಗಳು ಇತ್ತು ಇದನ್ನು ಇಲ್ಲಿ ಟೀಮ್ ಮಾಡಿ ಇಲ್ಲಿ ಅರ್ನಿಂಗ್ ಮಾಡೋದಕ್ಕೆ. ಸ್ಟಾರ್ಟಿಂಗ್ ಅಲ್ಲಿ ಹೇಗಿತ್ತು ಅಂದ್ರೆ, ಇಲ್ಲಿ ನಾವು ಒಂದು ಬಾರಿ ಟೀಮ್ ಮಾಡಿದರೆ ಮ್ಯಾಚ್ ಮುಗಿಯುವವರೆಗೂ ಅದೇ ಟೀಮ್ ಅನ್ನು ನಾವು ಇಕ್ಬೇಕಿತ್ತು. ಯಾವುದೇ ಪ್ಲೇಯರ್ಗೆ ನಾವು ಸ್ವಿಚ್ ಮಾಡುವ ಹಾಗಿಲ್ಲ, ಯಾವ ಪ್ಲೇಯರ್ಗೆ ನಾವು ಚೇಂಜ್ ಮಾಡುವ ಹಾಗಿಲ್ಲ ಮತ್ತು ಆವಾಗ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಕೂಡ ಇರಲಿಲ್ಲ. ಸೊ ಸ್ಟಾರ್ಟಿಂಗ್ ಅಲ್ಲಿ ಹೇಗೆ ಇತ್ತು, ಅದೇ ರೀತಿ ನಮಗೆ ಈಗ ಈ ಆಪ್ ಅಲ್ಲಿ ಅಪ್ಡೇಟ್ಗಳು ಕಾಣಬಹುದು. ಲೈಕ್ ನೀವು 12 ಗಂಟೆ ಆದ ನಂತರ ಇಲ್ಲಿ ಟೀಮ್ ಮಾಡೋದಕ್ಕೆ ಎಲಿಜಿಬಲ್ ಇರಲ್ಲ ಮತ್ತು ಇಲ್ಲಿ ನೀವು ಪ್ಲೇಯರ್ ಸ್ವಿಚ್ ಮಾಡುವ ಹಾಗಿಲ್ಲ, ಸಬ್ಸ್ಟಿಟ್ಯೂಟ್ ಪ್ಲೇಯರ್ಗೆ ತಗೊಳ್ಳುವ ಹಾಗಿಲ್ಲ. ಸೊ ಈ ತರದ ಕೆಲ ರೆಸ್ಟ್ರಿಕ್ಷನ್ ಬರಬಹುದು. ಮೇ ಬಿ ಈ ಆಪ್ ಅಲ್ಲಿ ಇದೇ ಚೇಂಜಸ್ ಆಗಬಹುದು. ನೀವು ಪೇಡ್ Contest ಅನ್ನು ಆಡಬಹುದು, ಆದರೆ ಈಗ ಇರುವ ಅಪ್ಡೇಟ್ಸ್ ನಿಮಗೆ ಮುಂದೆ ನೋಡೋದಕ್ಕೆ ಸಿಗಲ್ಲ. ಲೈಕ್ ಸ್ಟಾರ್ಟಿಂಗ್ ಅಲ್ಲಿ ಹೇಗಿತ್ತು Dream 11, ಅದೇ ರೀತಿ ಈಗ ಬರುವ ಚಾನ್ಸಸ್ ಇದೆ. ಸೊ ಈಗ ಸದ್ಯಕ್ಕೆ ಫ್ರೀ Contest ಗಳು ನಡೀತಾ ಇದೆ. ನೀವು ಅಲ್ಲಿ ಆಡಬಹುದು, ಅಲ್ಲಿ ಟೀಮ್ ಮಾಡಬಹುದು, ಈಗ ವಿನ್ ಮಾಡಬಹುದು. ಅಲ್ಲಿ ಇವತ್ತು ಏನ್ ನ್ಯೂಸ್ ಬರ್ತಿದೆ ಅಲ್ಲ, ಇದರ ಬೇಸ್ ಮೇಲೆ ಮುಂದೆ ಡಿಸಿಷನ್ ತಗೋತಾರೆ ಅವರು. ಈ ಆಪ್ ಅಲ್ಲಿ ನಾವು ಪೇಡ್ Contest ಅನ್ನ ಹಾಕ್ಬಹುದು ಅಥವಾ ಇಲ್ಲ ಅಂತ, ಸರ್ಕಾರ ಇದಕ್ಕೆ ಪರ್ಮಿಷನ್ ಕೊಡ್ತದೆ ಅಥವಾ ಇಲ್ಲ ಅಂತ. ಸೊ ಮೇ ಬಿ ಈ ಆಪ್ ಅಲ್ಲಿ ನಮಗೆ ಪೇಡ್ Contest ನೋಡೋದಕ್ಕೆ ಸಿಗಬಹುದು. ಯಾಕೆಂದ್ರೆ ಇದೊಂದು ಸ್ಕಿಲ್ ಬೇಸ್ ಗೇಮ್ ಅಂತ ಅವರು ಹೇಳ್ತಾರೆ. ಸೊ ಸ್ಕಿಲ್ ಬೇಸ್ ಗೇಮ್ ಎಂದರೆ ಇಲ್ಲಿ ನೀವು ಪೇಡ್ Contest ಅನ್ನ ಆಡಬಹುದು ಮತ್ತು ನೀವು ಟೀಮ್ ಮಾಡಿ ಇಲ್ಲಿ ವಿನ್ ಕೂಡ ಮಾಡಬಹುದು. ಸೊ ಇವತ್ತು ಕೋರ್ಟ್ ಅಲ್ಲಿ ಹಿಯರಿಂಗ್ ಇದೆ. ಏನಾದ್ರೂ ಅಪ್ಡೇಟ್ ಬಂದಿದ್ರೆ ನಾನು ನಿಮಗೆ ಅದರ ಮೇಲೆ ವಿಡಿಯೋ ಡೆಫಿನೆಟ್ಲಿ ಮಾಡುತ್ತೇನೆ ಮತ್ತು ಹೇಳುತ್ತೇನೆ ಏನಾಯ್ತು ಅಂತ. ಯಾವ್ದಾದ್ರು ಒಂದು ನಿರ್ಧಾರವನ್ನು ಅವರು ತಗೋಬಹುದು, ಯಾವ್ದಾದ್ರು ಒಂದು ಅಪ್ಡೇಟ್ ಅನ್ನ ಕೊಡಬಹುದು. ಯಾವುದೇ ಅಪ್ಡೇಟ್ ಬಂದರೆ ಅದರ ಮೇಲೆ ನಾನು ವಿಡಿಯೋ ಮಾಡುತ್ತೇನೆ. ನೀವು ಜಸ್ಟ್ comment box ಅಲ್ಲಿ ಅಪ್ಡೇಟ್ ಅಂತ ಕಾಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಏನಾದರೂ ಇನ್ಫಾರ್ಮೇಟಿವ್ ಅನ್ಸಿದ್ರೆ, ಈ ವಿಡಿಯೋ ಇಷ್ಟವಾಗಿದ್ರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ಚಾನಲ್ಗೆ SUBSCRIBE ಮಾಡಿಕೊಳ್ಳಿ. ನಾವು ಇದೇ ತರಹದ ಅಪ್ಡೇಟ್ಗಳನ್ನು ಹೇಳ್ತಾ ಇರುತ್ತೇವೆ.